Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ತುಂಬ ನಾನು ಮಾಡ್ತಿದ್ದ ಹಳೆ ವಿಡಿಯೋಗಿಂತ ತುಂಬ ಡಿಫ್ರೆಂಟ್ ವಿಡಿಯೋ ಇದು. ಯಾಕೆ ಅಂತಂದರೆ ತುಂಬ ಜನ ನನಗೆ ಕ್ವಶನ್ಸ್ ಕೇಳ್ತಾಯಿದ್ರು. ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಜನ ಮೆಸೇಜ್ ಮಾಡ್ತಾಯಿದ್ದಾರೆ. ನನಗೆ ಅವ್ರಿಗೆಲ್ಲರಿಗೂ ಕೂಡ ರಿಪ್ಲೈ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸರಿ, ಇದನ್ನು ವ್ಲಾಗ್ ಮುಖಾಂತರನೇ ಹೇಳೋಣ, ಮತ್ತು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ನಾನು ಈ ಕೆಲಸ ಮಾಡೋದ್ರಿಂದ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಒಂದು ಎಮೋಷ್ನಲ್ ಸಪೋರ್ಟ್ ಸಿಗುತ್ತೆ ತುಂಬ ಜನಕ್ಕೆ ಅಂತ ನಾನು ನಂಬಿ ಇದನ್ನು ಶುರು ಮಾಡ್ತಾಯಿದ್ದೀನಿ. ಏನು ವಿಷಯ ಅಂತ ಹೇಳ್ಬಿಡ್ತೀನಿ ನಿಮಗೆ. ಏನು ಗೊತ್ತಾ, ಇದು ಸರ್ವೈಕಲ್ ಸರ್ಕ್ಲಾಜ್ ಬಗ್ಗೆ ತುಂಬ ಜನ ನನಗೆ ಕ್ವಶನ್ಸ್ಗಳು ಕೇಳ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳು ಎಷ್ಟೊಂದು ಜನಕ್ಕೆ ಅದು ಇವಾಗ ಆಪ್ರೇಷನ್ ಆಗಿರೋರು ತುಂಬ ಜನ ಇರ್ತಾರಲ್ಲ, ಅವ್ರಿಗೆ ಎಷ್ಟೊಂದು ಕ್ವಶನ್ಸ್ಗಳಿರುತ್ತೆ. ಏನು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ತಪ್ಪು, ಏನು ಮಾಡಬೇಕು, ಏನು ಮಾಡಬಾರ್ದು, ಹೆಂಗಿರಬೇಕು, ಪಾಪು ಸೇಫಾಗಿರುತ್ತಾ, ಹಂಗೆ ಹಂಗೆ ಹಿಂಗೆ ಅಂತ ಒಂದಷ್ಟು ಕ್ವಶನ್ಸ್ಗಳು ಅವ್ರ ತಲೆಯಲ್ಲಿ ಓಡ್ತಾ ಇರುತ್ತೆ. ಮತ್ತು ಅದೊಂದು ಮೆಂಟಲಿ ಸ್ಟ್ರೆಸ್ ಆಗಿರುತ್ತೆ. ಅದನ್ನು ನಾನು ಅನುಭವಿಸಿ ಬಂದಿರೋದ್ರಿಂದ ನನಗೆ ಗೊತ್ತು, ನನಗೆ ಅದು ಫೀಲಿಂಗ್ ಅರ್ಥ ಆಗುತ್ತೆ. ಹಾಗಾಗಿ ಎಷ್ಟೊಂದು ಜನ ನಂಬರ್ ಕೊಡಿ, ನಂಬರ್ ಕೊಡಿ ಅಕ್ಕ, ನಿಮ್ಮ ಜೊತೆ ಮಾತಾಡಬೇಕು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಅದನ್ನು ಹಾಗೆ ಮಾಡೋದಕ್ಕಿಂತ ನಾನು ಕೂಡ ಒಂದು ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ಳೋಣ ಈ ಟಾಪಿಕ್ನ ಅಂತ ಹೇಳ್ಬಿಟ್ಟು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ನೀವು ಯಾರ್ಯಾರು ನನ್ನ ಜೊತೆ ಈ ವಿಷಯದ ಬಗ್ಗೆ, ಸರ್ವೈಕಲ್ ಸರ್ಕ್ಲಾಜ್ ಬಗ್ಗೆ ಇಂಪಾರ್ಟೆಂಟಾಗಿ ಅದ್ರ ಬಗ್ಗೆ ನೀವು ಏನಾದರೂ ಮಾತಾಡಬೇಕು ಅಂತ ಅಂದರೆ, ನಾನು ಅಷ್ಟೊಂದು ಓದು ತಿಳ್ಕೊಂಡೇನಿಲ್ಲ, ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಏನು ಅನುಭವ ಮಾಡಿದ್ದೀನಿ ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ನಿಜವಾಗ್ಲೂ ಎಷ್ಟೊಂದು ಶೇರ್ ಮಾಡ್ಕೋಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೇನು ಗೊತ್ತಾ, ನಾನು ಆ ಟೈಮಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡೋ ಆ ಟೈಮಲ್ಲಿ ನಾನು ಪ್ರೆಗ್ನೆಂಟ್ ಇದ್ದಿದ್ದ ಟೈಮಲ್ಲಿ ಯಾರಾದರೂ ಒಬ್ಬರು ಈ ಥರ ಮಾತಾಡೋರು ಸಿಕ್ಬಿಟ್ಟಿದ್ದಿದ್ರೆ ತುಂಬ ಹೆಲ್ಪ್ ಆಗಿಬಿಟ್ಟಿರೋದು. ಹಾಗಾಗಿ ನಾನು ಅದನ್ನು ನನ್ನ ಟೈಮಲ್ಲಿ ಇದ್ದಿದ್ದು ಯೋಚನೆ ಮಾಡಿ ಇವಾಗ ನಿಮಗೋಸ್ಕರ ಅಂತ ಮಾಡ್ತಾಯಿದ್ದೀನಿ ಇದನ್ನು. ತುಂಬ ಜನ ಜೊತೆ ನಾನು ಆಲ್ರೆಡಿ ಮಾತಾಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲೆಲ್ಲ ಕೂಡ ಮಾತಾಡಿದ್ದೀನಿ, ಮೆಸೇಜ್ಗಳ ಮೂಲಕ ಎಷ್ಟೊಂದು ಜನಕ್ಕೆ ನಾನು ಆನ್ಸರ್ಗಳನ್ನ ಕೊಟ್ಟಿದ್ದೀನಿ. ಅದ್ರ ಬದಲು ಇದನ್ನ ಇನ್ನೊಂಚೂರು ಇನ್ನೊಂದು ಸ್ಟೆಪ್ ಮೇಲೆ ತೊಗೊಂಡೋಗೋಣ ಅಂತ ಇವಾಗ ಅನ್ಕೋತಾ ಇದ್ದೀನಿ. ಏನಂತ ಅಂದರೆ, ನೀವು ಯಾರಾದರೂ ನನ್ನ ಜೊತೆ ಈ ವಿಷಯದ ಬಗ್ಗೆ, ಸರ್ವೈಕಲ್ ಸರ್ಕ್ಲಾಜ್ ಬಗ್ಗೆ, ಎಕ್ಸ್ಪೀರಿಯನ್ಸ್ ಬಗ್ಗೆ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ರೆ, ಮಾತಾಡಬೇಕು ಅಂತ ನಿಮಗೆ ಅನ್ನಿಸ್ತಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಆದರೆ ಒಂದು ಸ್ವಲ್ಪ ಚಾರ್ಜ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಸೀರಿಯಸ್ ಆಗಿ ತೊಗೋಬೇಕಲ್ವ ಅದನ್ನು ಒಂದು ವರ್ಕ್ ಅಂತ ಅನ್ನೋ ಥರ. ಇಷ್ಟು ದಿನ ಫ್ರೀಯಾಗಿ ಕೂಡ ಮಾಡ್ತಾಯಿದ್ದೆ, ಇವಾಗ ಒಂದು ಸ್ವಲ್ಪ ನಾನು ಸೀರಿಯಸ್ ಆಗಿ ತೊಗೊಳೋಣ. ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ವರ್ಕ್ ಅಂತ ನಾನು ಅದನ್ನು ಕನ್ಸಿಡರ್ ಮಾಡಿದಾಗ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ, ಎಲ್ಲರಿಗೂ ಅದ್ರ ಬಗ್ಗೆ ಮಾತಾಡೋದಕ್ಕೆ ಟೈಮ್ ಅಂತೂ ಕೊಟ್ಟೇ ಕೊಡ್ತೀನಿ. ದಿನದಲ್ಲಿ ಒಂದು ಎರಡು ಮೂರು, ಇಬ್ಬರು ಮೂರು ಜನ ಜೊತೆ ನಾನು ಮಾತಾಡಿದ್ರು ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ, ಅದ್ರ ಬಗ್ಗೆ ತಿಳ್ಕೊಂಡಂಗಾಗುತ್ತೆ. ಯಾರಾದರೂ ಒಬ್ಬರು ಮಾರಲ್ ಸಪೋರ್ಟ್ ಇರ್ತಾರಲ್ಲ, ಹಾಗೆ ಇದ್ದಂಗೆ ನಾನೊಂದು ರೋಲ್ ಪ್ಲೇ ಮಾಡ್ದಂಗೆ ಆಗುತ್ತೆ ಅವ್ರದ್ದು ಪ್ರೆಗ್ನೆನ್ಸಿ ಜರ್ನಿಲಿ ಅಂತ ಅಂದ್ಬಿಟ್ಟು ಇದನ್ನು ಶುರು ಮಾಡ್ತಾಯಿದ್ದೀನಿ. ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ದು ಐಡಿನ ಮೆನ್ಷನ್ ಮಾಡಿರ್ತೀನಿ, ಮತ್ತು ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ. ಅಲ್ಲಿ ಹೋಗಿ ನೀವು ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಯಾವ ಟೈಮಲ್ಲಿ ಮಾತಾಡ್ತೀನಿ, ಯಾವ ಟೈಮಲ್ಲಿ ಸಿಗ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಡೈರೆಕ್ಟಾಗಿ ಮೆಸೇಜಲ್ಲಿ ಮಾತಾಡ್ತೀನಿ. ಏನೇನು ಚಾರ್ಜಸ್ ಇರುತ್ತೆ ಅನ್ನೋದನ್ನು ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಜೊತೆ ಫಸ್ಟೇ ಶೇರ್ ಮಾಡಿ ಆಮೇಲೆ ಮಾತಾಡ್ತೀನಿ. ಚಾರ್ಜ್ ಅಂದರೆ ಏನು ಅಷ್ಟೊಂದಿರಲ್ಲ, <laughs> ಕಮ್ಮಿನೇ ಇರುತ್ತೆ. ನೀವು ಒಂದ್ಸಲಿ ಮೆಸೇಜ್ ಮಾಡಿ, ನಿಮಗೆ ಇಷ್ಟ ಆದರೆ ಮಾತಾಡಬೇಕು ಅಂತ ಅನಿಸಿದ್ರೆ ದಯವಿಟ್ಟು ನೀವು ಅದನ್ನು ಕಂಟಿನ್ಯೂ ಮಾಡ್ಬೋದಿರುತ್ತೆ. ಸರಿ, ಇದು ಇಷ್ಟ ಆಗಿರುತ್ತೆ ಎಷ್ಟೊಂದು ಜನಕ್ಕೆ ಈ ವಿಡಿಯೋ ಅಂತ ಅನ್ಕೋತೀನಿ. ನಿಮ್ಮ ಜೊತೆ ಡೈರೆಕ್ಟಾಗಿ ಮಾತಾಡೋಕ್ಕೆ ನನಗೂ ಕೂಡ ಇಷ್ಟನೇ. ಸರಿ, ಯಾರ್ಯಾರು ಮಾತಾಡಬೇಕು ಅಂತ ಅನಿಸುತ್ತೆ ದಯವಿಟ್ಟು ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ. ನಾನು ನಿಮಗೆ ನನ್ನ ನಂಬರ್ ಕೂಡ ಕೊಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಮಾತಾಡಿದ್ಮೇಲೆ, ಆಯಿತಾ? ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಮುಗಿಸ್ತಾ ಇದ್ದೆ, ಅಂದರೆ ಈ ಶಾರ್ಟ್ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್ ಬಾಯ್.